ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Jyothi family vlogsಗೆ ತಮಗೆಲ್ಲರಿಗೂ ಸ್ವಾಗತ ಸ್ವಾಗತ. ಈ ವ್ಲಾಗ್ ಬಂದುಬಿಟ್ಟು ಭಾನುವಾರ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಿಲ್ಲ, ಸ್ವಲ್ಪ ಚಿಕ್ಕದಾಗಿ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಂಡೇ ಮನೇಲಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಮ್ಮನೆಯವರು ಕಾಫಿ ಒಣಗಾಕಿದ್ರು, ನೋಡೋಣ ಅಂತ ಹೇಳ್ಬಿಟ್ಟು ನಾನು ಮಕ್ಕಳು ಎಲ್ಲ ಬಂದಿದ್ವಿ. ನಮ್ಮನೆಯವರು ಕಾಫಿ ಒಣಗಾಕಕ್ಕೆ ಶುರು ಮಾಡಿದ ಮೇಲೆ ನಾನು ಬಂದೇ ಇರಲಿಲ್ಲ, ಟೈಮು ಕೂಡ ಸಿಗಲಿಲ್ವಲ್ಲ, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಸಂಜೆ ವೆದರು ತುಂಬ ಚೆನ್ನಾಗಿದೆ, ಹಾಗಾಗಿ ಒಂದು ವೀಡಿಯೋ ಮಾಡೋಣ ಅಂತ ಮಾಡಿಕೊಂಡೆ. ನೋಡಿ, ತಂಪಾಗಿದೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಕಾಫಿ ಬಂದುಬಿಟ್ಟು ಇದನ್ನ ಇವತ್ತು ಒಣಗಾಕಿರೋದು. ಈ ಒಣಗಾಕಿದ್ಮೇಲೆ ಮೂರು ದಿನ ಇದನ್ನ ಕಾಲಾಡ್ತಾರೆ ನೋಡಿ, ಆ ಥರ ಕಾಲಾಡೋಂಗಿಲ್ಲ. ತ್ರೀ ಡೇಸ್ ಒಣಗಬೇಕು ಮೇಲೆ. ಆ ನಂತರ ಕಾಲಾಡಿದರೆ ಅಡಿಲಿರೋ ಕಾಫಿ ಮೇಲೆ ಬಂದುಬಿಡುತ್ತೆ. ಹಾಗಾಗಿ ಒಣಗಾಕಿರೋದನ್ನ ಇನ್ನು ಮುಟ್ಟಕ್ಕೆ ಹೋಗಲ್ಲ ತ್ರೀ ಡೇಸ್. ನೋಡಿ, ಕಾಫಿ ಒಣಗಿಸೋದಂದರೆ ಎಂಟು ದಿನ ಬೇಕು. ಎಂಟು ಕಾಫಿನ ಒಣಗಿಸ್ಲಿಕ್ಕೆ ಎಂಟು ದಿನ ಟೈಮ್ ತಗೊಳುತ್ತೆ. ಎಂಟು ದಿನ ಆದಮೇಲೆ ನೀಟಾಗಿ ಒಣಗಿರುತ್ತೆ ಕಾಫಿ. ವರ್ಷ ಪೂರ್ತಿ ಕೆಲಸ ಮಾಡಿ ಮಾಡಿಸಿ ಪ್ರತಿಫಲ ಸಿಗೋದೇ ಈ ಕಾಫಿ ಹಣ್ಣಿನ ಸೀಸನಲ್ಲೇ ಅಲ್ವಾ. ಓಕೆ ಫ್ರೆಂಡ್ಸ್, ಕಾಫಿ ಇದು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಸಂಜೆ ಆಯಿತು, ನೈಟ್ ರಾತ್ರಿ ಆಗ್ಲಿಕ್ಕಾಯ್ತಲ್ವ, ಹಾಗಾಗಿ ಮನೆ ಕಡೆ ಹೊರಟ್ವಿ. ಓಕೆ, ಇನ್ನೊಂದು ವೀಡಿಯೋದೊಂದಿಗೆ ಮತ್ತೊಂದಿನ ಇನ್ನೊಂದು ದಿನ ಸಿಗೋಣ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತಲೂ ಕೇಳ್ಕೊತೀನಿ. ಸಂಜೆ ಮನೆಗೆ ಹೋಗಿ ಕೆಲಸಗಳೆಲ್ಲ ಆಗಬೇಕು. ಇನ್ನು ನೈಟ್ ಅಡುಗೆ ಪ್ರಿಪ್ರೇಷನ್ನು ಇರುತ್ತೆ, ಅಡುಗೆ ಪ್ರಿಪ್ರೇಷನ್ ಕೂಡ ಮಾಡಬೇಕು. Okay, take care, bye bye. Subscribe ಮಾಡೋದು ಮಾತ್ರ ಮಾಡಿ ಮರಿಬೇಡಿ ಅಂತ ಕೇಳ್ಕೊತೀನಿ.